ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಶ್ವ ತಂಬಾಕು ರಹಿತ ದಿನಾಚರಣೆ ಕಾರ್ಯಕ್ರಮನ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಗೌರವಾನ್ವಿತ ಶ್ರೀಯುತ ಕಮಲಾಕ್ಷ ಡಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಇವರು ಅಧ್ಯಕ್ಷ ಇವರು ಆಗಮಿಸ್ತಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾರೆ. ಹಾಗೆ ಕಾರ್ಯಕ್ರಮಕ್ಕೆ ಶ್ರೀಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾರೆ. ಹಾಗೆ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಶ್ರೀಯುತ ಕಿಶೋರ್ ಕುಮಾರ್ ಸರ್ ಆಗಮಿಸ್ತಾರೆ. ಅವರೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೆ ಕಾರ್ಯಕ್ರಮಕ್ಕೆ ನಂಜನಗೂಡು ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯ ಆರೋಗ್ಯಾಧಿಕಾರಿಗಳಾದಂಥ ಡಾಕ್ಟರ್ ಈಶ್ವರ್ ಬಿ ಕರ್ನಾಟಕ ಸರ್ ಆಗಮಿಸಿದ್ದಾರೆ. ಅವ್ರಿಗೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಸುರೇಶ್ ಸರ್ ಆಗಮಿಸಿದ್ದಾರೆ. ಅವ್ರಿಗೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ ಕಾರ್ಯ
ಏನಂತ ಹೇಳಿದ್ರೆ, ಈಗ ಮಾಹಿತಿ ಪ್ರಕಾರ ಒಂದು ವರ್ಷಕ್ಕೆ ಸಾಧಾರಣ ಆರು ಮಿಲಿಯನ್ ಜನರು ಏನು ತಂಬಾಕು ಸೇವನೆಯಿಂದ ಸಾಯ್ತಾರೆ. ಅದು ಬಾಹ್ಯ ಇರ್ಬೋದು ಅಥವಾ ಡೈರೆಕ್ಟ್ ಆಗಿರ್ಬೋದು, ಇಂಡೈರೆಕ್ಟ್ ಆಗಿರ್ಬೋದು. ಇದು ಫಸ್ಟ್ ಟೈಮ್ ಬಂದದ್ದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಅದನ್ನು ಸ್ಟಾರ್ಟ್ ಮಾಡಿ ಈಗ ಜನಗಳಿಗೆ ಅದರ ಒಂದು ಮಾಹಿತಿ ಕೊಡಬೇಕು. ಅಂದರೆ ದಿನ ದಿನ ಈಗ ಯುವಜನರು ಅದರ ಬ ಅದಕ್ಕೆ ಒಂದು ದಾಸರಾಗ್ತಿದ್ದಾರೆ, ಹೆಚ್ಚಾಗಿ ಆ ಒಂದು ತಂಬಾಕು ಸೇವನೆಯಿಂದ ಸಾಯ್ತಿದ್ದಾರೆ. ಅವರಿಗೆ ಒಂದು ಮಾಹಿತಿ ಬೇಕು ಅಂತೇಳಿ ಅದರ ಒಂದು ಉದ್ದೇಶ. ಧೂಮಪಾನ ಯಾರು ಮಾಡ್ತಾರೆ ಅವರು ಕೆಟ್ಟವರಲ್ಲ, ಆ ಧೂಮಪಾನ ಕೆಟ್ಟದ್ದು. ಆ ಕಾರಣ ಯಾರಾದರೂ ಧೂಮಪಾನ ಅಥವಾ ತಂಬಾಕು ಸೇವನೆ ಮಾಡಿದರೆ ಅವರನ್ನು ಕೆಟ್ಟವರು ಅಂತ ಹೇಳಬೇಡಿ. ಅವರಿಗೆ ಮಾಹಿತಿಯ ಕೊರತೆಯಿಂದಾಗಿ ಆ ರೀತಿ ಒಂದು ಅವರೇನೋ ಸಮಸ್ಯೆ ಅದಕ್ಕೆ ಸಿಕ್ಕಾಕೊಂಡಿರ್ಬೋದು. ತಂಬಾಕು ಸೇವನೆಯಿಂದ ನೇರವಾಗಿ ನಮ್ಮ ಲಂಗ್ಸಿಗೆ ಇಫೆಕ್ಟ್ ಆಗೋದು. ಈಗ ನೀವು ನೋಡ್ಬೋದು, ಒಂದು ತೊಂಬತ್ತೊಂಬತ್ತು ಪರ್ಸೆಂಟು ಕ್ಯಾನ್ಸರ್ಗಳಿಗೆ ಕಾರಣನೇ ತಂಬಾಕು, ಹೊರತಾಗಿ ಬೇರೆ ಯಾವುದೂ ಇಲ್ಲ. ಆ ಕಾರಣ ಪ್ರತಿ ವರ್ಷ ಈ ದಿನದಂದು ನಾವು ಕಾರ್ಯಕ್ರಮ ಮಾಡ್ತೇವೆ. ಉದ್ದೇಶ ಏನಂದರೆ ಯುವಜನರಿಗೆ ಅದರ ಬಗ್ಗೆ ತಿಳುವಳಿಕೆ ಬರಲಿ. ತಂಬಾಕು ಅಂದರೆ ಅದೆಷ್ಟು ವಿಷ ಅಂದರೆ ನಾವು ಒಂದು ದಿನ ತಂಬಾಕು ತಗೊಂಡ್ರೆ ಹತ್ತು ದಿನದಿಂದ ಆಯುಷ್ಯ ಕಡಿಮೆ ಆಗೋದಂತೆ. ಆ ಕಾರಣ ಈ ರೀತಿ ಒಂದು ಜಾಗೃತಿ ಮುಖಾಂತರ ಆದರೂ ಕೂಡ ಜನಗಳು ತಿಳ್ಕೊಳ್ಳಿ ಅಂತೇಳಿ ಉದ್ದೇಶ ಅಂತೇಳಿ ನನ್ನ ಒಂದು ಮಾತು.
ನಮ್ಮ ಪ್ರಧಾನ ಆ, ನ್ಯಾಯಾಧೀಶರು, ಇವತ್ತಿನ ದಿವಸ ವಿಶ್ವ ತಂಬಾಕು ರಹಿತ ಅಥವಾ ವಿರೋಧ ದಿನಾಚರಣೆ ಕಾರ್ಯಕ್ರಮವಾಗಿ ನಾವು ಇವತ್ತು ನಮ್ಮ ಜಿಲ್ಲಾ ಆ, ತಾಲೂಕು ಆ, ಕೋರ್ಟ್ ಮೈದಾನದಲ್ಲಿ ಆ, ಅವರ ಹಾಕಿಕೊಂಡಿದ್ದೇವೆ. ಇವತ್ತಿನ ದಿವಸ ನಮ್ಮ ತಂಬಾಕು ಉತ್ಪನ್ನಗಳು ಹಾಗೂ ತಂಬಾಕುಗಳ ಬಗ್ಗೆ ಏನೇನು ತೊಂ- ತಂಬಾಕು ಸೇವಿಸುವುದರಿಂದ ಏನೇನು ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಆಲ್ರೆಡಿ ತಮಗೆಲ್ಲರಿಗೂ ಮಾಹಿತಿ ಇರುತ್ತೆ. ಬಟ್ ನಮ್ಮ ನ್ಯಾಯಾಧೀಶರು ಹೇಳಿರುವ ಹಾಗೆ ತಂಬಾಕು ಸೇವನೆ ಮಾಡುವುದು ಮುಖ್ಯ, ಆದರೆ ತಂಬಾಕುವಿನಿಂದ ಆಗುವ ತೊಂದರೆಗಳ ಬಗ್ಗೆ ಅರಿವು ಇರಲಿ. ಸೊ ನಾವು ತಂಬಾಕು ಸೇದುವುದರಿಂದಾಗಲಿ, ಪಕ್ಕದಲ್ಲಿ ನಾವು ಆ್ಯಕ್ಚುಲಿ ಪ್ಯಾಸಿವ್ ಸ್ಮೋಕರ್ಸ್ ಅಂತ ಹೇಳಂತೀವಿ, ನಾವು ಸೇದೋದಕ್ಕಿಂತ ನಮ್ಮ ಅಕ್ಕಪಕ್ಕದಲ್ಲಿರೋರೇ ಜಾಸ್ತಿ ಫಿಫ್ಟಿ ಪರ್ಸೆಂಟ್ ಇನ್ಫೆಕ್ಟ್ ಆಗ್ತಾರೆ. ಸೊ ಅದರಿಂದ ಈ ತಂಬಾಕು ಸೇವನೆಯಿಂದ ಸುಮಾರು ನಿಕೋಟಿನ್ ಅನ್ನುವ ಒಂದು ಪದಾರ್ಥ ಇದು ಮನುಷ್ಯರಲ್ಲಿ ತುಂಬ ತೊಂದರೆ ಮಾಡುತ್ತದೆ. ಅದನ್ನು ತ್ಯಜಿಸಿ ತಾವು ಆರೋಗ್ಯವಂತ ಜೀವನ ನಡೆಸ್ಬೇಕಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಸ್ಪಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನ ಆಚರಣೆ ಮಾಡೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಏನಕ್ಕೆ ಇದಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಯುವಜನ ಆ ತುಂಬಾ ಇಂಪಾರ್ಟೆಂಟ್ ಆಗಿ ಈಗ ನಮ್ಗೆ ಸಂತೋಷ ಸಿಗ್ಬೇಕು ಅಂತ ಹೇಳಿದ್ರೆ ಒಂದು ಒಳ್ಳೆ ಅಡಿಗೆನ ಮಾಡ್ಕೊಂಡು ಊಟ ಮಾಡ್ದಾಗಿರ್ಬೋದು, ಅಥವಾ ಒಂದು ದೇವಸ್ಥಾನಕ್ಕೆ ಹೋದಾಗಿರ್ಬೋದು, ಅಥವಾ ಒಂದು ಒಂದು ನಮ್ಮ ಸ್ನೇಹಿತರ ಜೊತೆ ಕುತ್ಕೊಂಡು ಒಂದು ಒಡನಾಟ ಮಾಡಿದಾಗ ಇರ್ಬೋದು. ಆವಾಗ ಒಂದು ನಮ್ಮ ನ್ಯೂರೋ ಸೈನ್ಸ್ ಅಲ್ಲಿ ಹೇಳ್ಬೇಕಂದ್ರೆ ಡೋಪಮೈನ್ ಅಂತ ರಿಲೀಸ್ ಆಗುತ್ತೆ. ಈ ಡೋಪಮೈನ್ ರಿಲೀಸು ಈ ಒಂದು ಸಿಗರೇಟ್ ಸೇದುವಂತಹ ಒಂದು ಯುವ ಜನರಲ್ಲಿ ಒಂದು ಹತ್ತು ಸೆಕೆಂಡ್ಗೆ ಅವ್ರಿಗೆ ಇದು ಸುಖ ಸಿಗೋದ್ರಿಂದ ಈ ಒಂದು ಅಭ್ಯಾಸನ ಈ ಜನ ಯುವ ಜನತೆ ಆಗ್ಲಿ ಅಥವಾ ನಮ್ಮ ಜನತೆ ಆಗ್ಲಿ ಮಾಡ್ಕೋತಾ ಬಂದಿದ್ದಾರೆ. ಸೊ ಈ ಒಂದು ಚಟದಿಂದ ಈ ಬಲಿ ಆಗೋದನ್ನ ಅದ್ರ ಜೊತೆಗೆ ಆ ಒಂದು ಸುಖ ಸಿಗ್ತಾ ಇರೋದಕ್ಕೆ, ಆ ಒಂದು ಉನ್ಮಾದತೆ ಉಲ್ಲಾಸತೆ ಅವರಿಗೆ ಸಿಗ್ತಾ ಇರೋದಕ್ಕೆ ಚಟ ಯುವ ಜನತೆ ಬಲಿಯಾಗ್ತಾ ಇದ್ದಾರೆ. ಬಟ್ ಇದಕ್ಕೆ ಆಗ್ತಾ ಇರುವಂತಹ ಇದರಿಂದ ಆಗ್ತಾ ಇರುವಂತಹ ದುಷ್ಪರಿಣಾಮಗಳ ಬಗ್ಗೆ ಅರಿವು ಹಾಗೂ ಜಾಗೃತಿಯನ್ನ ಮೂಡಿಸುವಂತಹ ಕಾರ್ಯಕ್ರಮದಲ್ಲಿ ನಮ್ಮ ರಾಷ್ಟ್ರೀಯ ಹ್ಮ್ ತಂಬಾಕು ನಿಯಂತ್ರಣ ಘಟಕ ಇರ್ಬೋದು, ಅಥವಾ ಜಿಲ್ಲಾ ತಂಬಾಕು ನಿಯಂತ್ರಣ ಘಟಕ ಇರ್ಬೋದು, ತಾಲೂಕು ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಅಥವಾ ರಾಷ್ಟ್ರೀಯ ಬಾಯಿ ಓರಲ್ ಹೆಲ್ತ್ ಪಾಲಿಸಿ ಅಂತ ಏನ್ ಹೇಳ್ತೀವಿ ಅದಾಗಿರ್ಬೋದು, ಎಲ್ಲವೂ ಕೂಡ ಎಲ್ಲಾ ಸಂಘ ಸಂಸ್ಥೆಗಳು, ಸರ್ಕಾರ ಹಾಗೂ ಸರ್ಕಾರೇತರ ಸಂಘ ಸಂಸ್ಥೆಗಳು ಬಹಳಷ್ಟು ಶ್ರಮವನ್ನ ವಹಿಸಿ ಸುಮಾರು ಕಾರ್ಯಕ್ರಮಗಳನ್ನ, ಹಲವಾರು ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಮೇ ಮೂವತ್ತೊಂದನೇ ತಾರೀಕು ಮಾಡ್ತಾ ಬಂದಿದೆ. ಹಾಗಾಗಿ ಜನತೆ ಇದಕ್ಕೆ ಕೈ ಜೋಡಿಸಿ, ಕೈ ಒಗ್ಗೂಡಿಸಿ ಅದ್ರ ಬಗ್ಗೆ ಅರಿವನ್ನ, ಜ್ಞಾನವನ್ನ ಮೂಡಿಸ್ಕೊಂಡು ಆ ತಮ್ಮ ಲೈಫಲ್ಲಿ ಅವರು ಅದನ್ನ ಅಳವಡಿಸ್ಕೊಂಡು ಉತ್ತಮ ಜೈ ಜೀವನ ಶೈಲಿಯನ್ನ ತಮ್ಮದಾಗಿಸ್ಕೊತಾ ಉತ್ತಮ ಸಮಾಜದ ನಿರ್ಮಾಣಕ್ಕೋಸ್ಕರ ಅವರು ಒಂದು ಪಾತ್ರವನ್ನ ವಹಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನಾನು ಡಾಕ್ಟರ್ ಅನಿತಾ ಅಂತ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಿರಿಯ ದಂತ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೀನಿ. ಹಾಗೆ ಕಳೆದ ಮೂರು ನಾಲ್ಕು ವರ್ಷಗಳಿಂದ ನಾನು ಜಿಲ್ಲಾ ಬಾಯಿ ಆರೋಗ್ಯ ಕಾರ್ಯಕ್ರಮಾಧಿಕಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮಸ್ಕಾರ.
Okay madam.
ನಾನೊಂದು ಎರಡೇ ಎರಡು ಸಾಲು.
ಜಾಮ್ ಆಗುತ್ತೆ, ಕಳಿಸಿ ಬೇಗ.